Hi, hello, welcome back to Jyothi vlog channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂತಂದರೆ ಸ್ಪೆಷಲ್ ಸ್ಪೆಷಲ್ ವಿಡಿಯೋ. ನಾವಿವತ್ತು ಎಲ್ಲಿ ಹೋಗಿದ್ವಿ ಅಂತ ಗೊತ್ತಾ? ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗಿದ್ವಿ. ಅಲ್ಲೇನಪ್ಪ ವಿಶೇಷತೆ ಅಂತಂದರೆ, ನಾವು ಹೋಗಿದ್ದು ಮಂಗಳವಾರ ಬಿಟ್ಟು ಬುಧವಾರ ಹೋಗಿದ್ವಿ. ರಶ್ ಇರಲಿಲ್ಲ. ದೇವಿ ದರ್ಶನ ಪಡ್ಕೊಂಡ್ವಿ. ದರ್ಶನದ ನಂತರ ಯಾಕಂದರೆ ನಾವು ಫಸ್ಟ್ ಹೋಗಿ ಗಾಡಿ ನಿಲ್ಲಿಸ್ಬಿಟ್ಟು ಬ್ರದರ್ ಬಂದಿದ್ರು. ಆ ಬ್ರದರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಸುಮಾರು ದಿನದಿಂದ, ಅಂದರೆ 2-3 ವರ್ಷದಿಂದ ನಾನು ಗೊರವನಹಳ್ಳಿಗೆ ಹೋಗಿ ಬರಬೇಕು ಹೋಗಿ ಬರಬೇಕು ಅಂದ್ಕೊಂಡಿದ್ದೆ. ಬಟ್ ಅದಾಗಲೇ ಇಲ್ಲ. ಕೊನೆಗೆ ಮೊನ್ನೆ ನಾನು ಹಬ್ಬ ರಂಗನಹಳ್ಳಿಗೆ ಸುಮಾರು 2 ಟೈಮ್ಸ್ ಹೋಗಿದ್ದೀನಿ. ಆದರೂ ನನಗೆ ಗೊರವನಹಳ್ಳಿಗೆ ಹೋಗೋಕ್ಕಾಗಲಿಲ್ಲ. ಗೊರವನಹಳ್ಳಿ ರಂಗನಹಳ್ಳಿಯಿಂದ ಎಷ್ಟು 35 ಕಿಲೋಮೀಟರ್ಸ್ ಅಂತಂದರು. ಹಾಗಾಗಿ ಒಬ್ಬ ಬ್ರದರಿಗೆ ಕೇಳಿದೆ, ಬ್ರದರ್ ಹೋಗಿ ಬಂದ್ಬಿಡೋಣ, ಏನು ಟಿಫನ್ ಆಗುವಷ್ಟೊತ್ತಿಗೆ ನಾವು ಹೋಗಿ ಬಂದ್ಬಿಡ್ತೀವಿ ಅಂತಂದ್ವಿ. 35 ಕಿಲೋಮೀಟರ್ ಅಷ್ಟೇ ತೋರಿಸ್ತಾ ಇದೆ, ಬನ್ನಿ ಬ್ರದರ್ ಅಂದೆ. ಆ ಬ್ರದರ್ ಬರಲ್ಲ ಅಕ್ಕ ಅಂತಂದರು. ಇಲ್ಲ ಬನ್ನಿ ಬ್ರದರ್, ಇಲ್ಲ ಅಂದರೆ ಬಸ್ ಸ್ಟಾಪಿಗೆ ಡ್ರಾಪ್ ಕೊಡಿ, ಹೋಗಿ ಬಂದ್ಬಿಡ್ತೀನಿ ನಾನು ಅಂತಂದೆ. ಅವ್ರಿಗೆ ಹೇಗೆ ಹೇಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಇನ್ನೇನು ನಡಿಯಕ್ಕ ನಾನು ಬರ್ತೀನಿ ಅಂತ. ಸರಿ ಆಯಿತು ಬಿಡು ಅಂತೇಳಿ ಇಬ್ಬರು ಗಾಡಿ ಮೇಲೆ ಹೋದ್ವಿ. ಅವ್ರದ್ದು ಗಾಡಿ, ನಂದು ಪೆಟ್ರೋಲ್, ಎರಡು ಸಮವಾಗಿ ಹೋಯಿತು ಅಂತೇಳಿ ಏನು 150 ಪೆಟ್ರೋಲ್ ಹಾಕ್ಸಿದ್ವಿ, ಹೋದ್ವಿ, ಬಂದೇ ಬಿಟ್ವಿ. ಇನ್ನೇನು ವರಮಹಾಲಕ್ಷ್ಮಿ ಟೆಂಪಲ್ಗೆ ಬಂದ್ಬಿಟ್ಟು ನೋಡಿ, ಆಚೆಯಿಂದ ಇಷ್ಟು ತೆಗ್ದೆ, ಇನ್ನೇನು ಒಳಗಡೆ ಹೋಗಬೇಕಲ್ವಾ. ಇಲ್ಲಿ ಒಂದು ಏನಪ್ಪ ಮಿಸ್ ಮಾಡಿಬಿಟ್ಟೆ ಅಂತಂದರೆ, ಅದೇ ಲಕ್ಷ್ಮಿಯ ಪಾದಗಳನ್ನು ಮಾತ್ರ ನಾನು ಮಿಸ್ ಮಾಡಿಕೊಂಡೆ ಇಲ್ಲಿ ವಿಡಿಯೋ ಮಾಡೋದು. ಅದೇ ನಾನು ಮಿಸ್ ಮಾಡ್ಕೊಂಡಿರೋದು ಅಂತ ಹೇಳ್ತಾ, ಇಲ್ಲೇನು ನೋಡಿ ಆಚೆ ಎಲ್ಲ ನೋಡ್ಕೊಂಡ್ಬಿಟ್ಟು ಒಳಗಡೆ ದರ್ಶನಕ್ಕೆ ಹೋಗ್ತಾ ಇದ್ವಿ. ಹೋಗಬೇಕಾದ್ರೆ ಯಾರೂ ಇರಲಿಲ್ಲ, ರಶ್ ಇರಲಿಲ್ಲ, ಏನಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಹೋಗಿದ್ವಲ್ಲ, ಹಾಗಾಗಿ ಒಳ್ಳೆ ದರ್ಶನ ಆಯಿತು. ಸ್ಟಾರ್ಟಿಂಗ್ ಗಣಪತಿ ಕಾಪಾಡಪ್ಪ, ವಿಘ್ನ ನಿವಾರಣೆ ಮಾಡು ಅಂತ ಅಂದ್ಕೊಂಡು ಇಲ್ಲಿ ನೋಡಿ, ಇದು ಲಕ್ಷ್ಮಿನೇ ಜಾಗ ಇದು. ಆ್ಯಕ್ಚುಲಿ ಹಿಂಗೆಲ್ಲ ಹಾಕಬಾರ್ದು, ಹಾಕಿ ಹೋಗ್ತಾರೆ ಹಳ್ಳಿಯವರೆಲ್ಲ, ಏನು ಮಾಡ್ತಾರೆ. ಮುಂದೆ ಹೋದ್ವಿ. ಹಾಗೆ ಅಲ್ಲಿ ಲಕ್ಷ್ಮಿ ಆಚೆ ಎಲ್ಲ ಫುಲ್ಲು ಸಖತ್ ಚೆನ್ನಾಗಿತ್ತು. ಎಷ್ಟು ನೀಟ್ನೆಸ್ ಇದೆ ಅಂತಂದರೆ ಸಖತ್ ನೀಟ್ನೆಸ್ ಇದೆ. ಎಲ್ಲರೂ ಒಂದ್ಸಲ ಹೋಗಿ ನೋಡಿ ಗೊತ್ತಾಗುತ್ತೆ, ಆಮೇಲೆ ತಾಯಿ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ನೋಡಿ, ಆಚೆ ಒಂದು ಪೂಜಾರರು ಇದ್ರು, ಒಳಗಡೆ ಒಬ್ರು ಪೂಜಾರರು ಇದ್ರು. ಆಚೆ ಎಲ್ಲ ಆಚೆನೇ ತಗೊಂಡ್ಬಿಟ್ರು ಹಾರ, ಹಣ್ಣು, ಕಾಯಿ ಎಲ್ಲ. ಆಮೇಲೆ ಅಲ್ಲಿ ಕೊಟ್ಬಿಟ್ಟು ಸ್ವಲ್ಪ ನನಗಾಗಿ ಒಂದು ಹೂವು ಕೊಟ್ಟರು. ಅಲ್ಲಿ ಅರಿಶಿಣ ಕುಂಕುಮ ಎತ್ಕೊಂಡು ಒಳಗಡೆ ದರ್ಶನಕ್ಕೆ ಹೋದ್ವಿ. ದರ್ಶನ ಒಳಗಡೆ ಏನೂ ಇಲ್ಲ. ಪೂಜೆಗೆಲ್ಲ ಆಚೆನೇ ಕೊಟ್ಬಿಟ್ವಿ. ಆಚೆ ಕೊಟ್ಬಿಟ್ಟು ಒಳಗಡೆ ಸುಮ್ಮನೆ ತಾಯಿ ಪ್ರದಕ್ಷಿಣೆ ಹಾಕ್ಕೊಂಡ್ಬಿಟ್ಟು ದರ್ಶನ ಪಡ್ಕೊಂಡು ವಾಪಸ್ ಬರಬೇಕು ಅಷ್ಟೇ ಇದ್ದಿದ್ದು. ಯಾಕಂದರೆ ಬುಧವಾರ ಅಲ್ವಾ, ಮಂಗಳವಾರ ತುಂಬ ರಶ್ ಇರುತ್ತಂತೆ. ಮಂಗಳವಾರ ಮತ್ತು ಶುಕ್ರವಾರ ತುಂಬ. ಹಾಗಾಗಿ ನಾನು 2 ದಿನ ಬಿಟ್ಟು ಬುಧವಾರ ಹೋದೆ. ಒಳ್ಳೆ ದರ್ಶನ ಆಗೋಯ್ತು. ಇಲ್ಲಿ ಅರಿಶಿಣ ಕುಂಕುಮ ಆಚೆ ಇಟ್ಟಿದ್ರು ಬರೋರಿಗೆಲ್ಲ ಅರಿಶಿಣ ಕುಂಕುಮ, ತಾಯಿಯ ಅರಿಶಿಣ ಕುಂಕುಮ ಅಂತ ಇದು. ಹಾಗಾಗಿ ಅರಿಶಿಣ ಕುಂಕುಮ ತಗೊಂಡು ನೋಡಿ ಎಲ್ಲ ಎಷ್ಟು ನೀಟಾಗಿದೆ ಅಂತಂದರೆ, ನಾವು ಬೆಳಿಗ್ಗೆ ಒಳ್ಳೆ ದರ್ಶನ ಪಡ್ಕೊಂಡ್ವಿ. ದರ್ಶನ ಪಡ್ಕೊಂಡು ಆಚೆ ಬಂದ್ವಿ. ಭಗವಾನ್ ತಾಯಿ ಕಾಪಾಡಮ್ಮ ಅಂತ ಆಚೆ ಬಂದು ಎಡಗಡೆ ಹೋದ್ವಿ. ನೋಡಿ ಇಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಟೆಂಪಲ್ ಇದೆ ಪಕ್ಕದಲ್ಲೇ. ಇದರ ಹಿಂದೆ ಹೋದ್ರೆ ಲಕ್ಷ್ಮಿ ಮೊದಲು ಸ್ಥಳ ಇತ್ತಲ್ವಾ, ಅದೊಂದಿದೆ. ಹಿಂದ್ಗಡೆ ಇನ್ನೊಂದು ದೇವಸ್ಥಾನ ಇದೆ. ಹಿಂದೆ ಒಂದು ಲಕ್ಷ್ಮಿ ಟೆಂಪಲ್ ಇದೆ. ಅದರದ ಒಂದು ವಿಶೇಷತೆ ಇದೆ ಅಲ್ಲಿ. ಏನಪ್ಪಾ ಅಂತಂದ್ರೆ ಅಲ್ಲಿ ಒಂದು ಕಲ್ಲಿದೆ ಅಂತೆ. ಆ ಕಲ್ಲಿಗೆ ಎರಡೂ ಕೈಯಿಂದ ಹಿಂಗ್ ಜೋಡಿಸಿದ್ರೆ ಎಲ್ರಿಗೂ ಆಗಿ ಬರಲ್ಲ. ಎಕ್ಸಾಂಪಲ್, ನಾವು ಅನ್ಕೊಂಡಿರೋದು ಆಗುತ್ತೆ ಅನ್ನೋದಾದ್ರೆ ಆ ಎರಡು ಕೈಯಿಂದ ಬೆರಳುಗಳನ್ನ ಜೋಡಿಸಿದ್ರೆ ಆ ಕೆಲಸ ಆಗುತ್ತೆ ಅಂತ, ಅದು ಟಚ್ ಆಗ್ಲಿಲ್ಲ ಅಂತಂದ್ರೆ ಆ ಕೆಲಸ ಆಗಲ್ಲ ಅಂತ ಅಂತ ಹೇಳ್ತಾರೆ ಇಲ್ಲಿ.
ಅದು ಟಚ್ ಆದ್ರೆ
ಆ ಕಲ್ಲು ಯಾವ್ದಪ್ಪ ಅಂತ ಅಂದ್ರೆ, ಬನ್ನಿ ನೋಡಿ, ಬರ್ತಾ ಇದ್ದೀನಿ. ತಾಯಿ ಸನ್ನಿಧಿ ನೇರವಾಗಿ ದೀಪ ಇಟ್ಟಿದ್ದಾರಲ್ಲ, ಆ ದೀಪದ ಕೆಳಗಡೆ ಈ ಕಡೆ ಒಂದು ಕೆಳಗಡೆ ಒಂದು ಕಲ್ಲು ನೋಡಿ ಇದೆ, ಹಾರ ಹಾಕಿದಾರಲ್ವಾ, ಹಿಂದೆ ಇದೆ ಆ ಕಲ್ಲು.
ಹೋಗಿ ತಾಯಿ ಕಾಪಾಡಮ್ಮ ಅಂದ್ಕೊಂಡ್ಬಿಟ್ಟು ಇನ್ನೇನು ಹೋಗೋದು ಅಂತೇಳಿ ಹೊರಟಿದ್ವಿ. ಹೊರಡೋಕ್ಕಿಂತ ಮುಂಚೆ ನೋಡಿ, ಇಲ್ಲಿ ದೀಪ ಇಟ್ಟಿದ್ದಾರೆ. ಆರತಿ ಆರತಿ ಮುಗ್ದಿತ್ತು. ನೋಡು, ತಾಯಿ ಎಷ್ಟು ಸುಂದರವಾಗಿ ಕಾಣಿಸ್ತಿದ್ದಾರೆ. ನನಗಂತೂ ತುಂಬ ಖುಷಿ ಆಗೋಯ್ತು. ಇದು ಬಂದು ತಾಯಿಯ ತೇರಿದು, ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿಯ ತೇರಿದು. ಇನ್ನೇನು ಮುಗೀತು. ನಾನೆಲ್ಲ ಪ್ರದಕ್ಷಿಣೆ ಹಾಕ್ಕೊಂಡ್ಬಿಟ್ಟು ಇನ್ನೇನು ಹೋಗಬೇಕು, ಹೋಗಿ ರಿಟರ್ನ್ ಮನೆಗೆ ಬರಬೇಕು. ಮನೆಗೆ ಬರೋ ಟೈಮಲ್ಲಿ ಸ್ವಲ್ಪ ಈ ಕಡೆಯಿಂದ ವಿಡಿಯೋ ಮಾಡಿದೆ. ವಿಡಿಯೋ ಮಾಡಿ
ಆದರೆ ಅಲ್ಲಿ ಹೂ ಮಾರೋರು ಹೇಳಿದರು, ಇನ್ನೇನು ನದಿ ಹತ್ರನೇ ಇದೆ ಅಲ್ವಾ, ತಾಯಿ ಸಿಕ್ಕಿದ ನದಿ ಇಲ್ಲೇ ಇದೆ, ಹೋಗಿ ಬನ್ನಿ ಅಂತ ಅಂದರು.
ಬರೋಣ ಅಂತ ಹೊರಟಿದ್ವಿ.
ನೋಡಿ, ಇಲ್ಲಿ ಇದು ಅನ್ನದಾಸೋಹ, ಯೆಲ್ಲೋ ಕಲರ್ ಇದೆಯಲ್ಲ ಇದು, ಇದು ಅನ್ನದಾಸೋಹ. ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಪ್ರಸಾದ ಪಾಯಸ ತಿನ್ನಬೇಕು, ತುಂಬ ಖುಷಿ ಆಗುತ್ತೆ. ಅಲ್ಲಿಂದ ನಮಗೆ ಸದ್ಯಕ್ಕೆ ಅವತ್ತು ಬೆಳಿಗ್ಗೆ ಬೆಳಿಗ್ಗೆ ಅಲ್ವಾ, ಹೋಗಿ ಏನೂ ಸಿಗಲಿಲ್ಲ. ಇವೆಲ್ಲ ಚಾನಲ್ ಇಲ್ಲಿ ನದಿಯಲ್ಲಿ ಸಿಕ್ಕಿದ್ದು ಅಂತಂದ್ರಲ್ವಾ, ಹಾಗಾಗಿ ನದಿ ನಾನು ನೋಡಿರ್ಲಿಲ್ಲ.
ತಾಯಿ
ಬ್ರದರ್ ಹೋಗ್ಬರೋಣ ಬನ್ನಿ ಬ್ರದರ್ ಅಂತಂದೆ. ಆ ಅಣ್ಣ ಬಂದರು. ಇಲ್ಲಿ ಸ್ಟಾಪ್ ಮಾಡಿಬಿಟ್ಟು ಅಲ್ಲೇ ಪಕ್ಕದಲ್ಲಿ ನಡ್ಕೊಂಡು ಹೋಗ್ಬೇಕಾಗಿತ್ತು. ಮೇಲ್ಗಡೆ ಎಲ್ಲ ನೋಡ್ಕೊಂಡು ಬಂದ್ವಿ. ಯಾರೂ ಇರಲಿಲ್ಲ, ಯಾಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ 8:30 9 ಗಂಟೆಗೆ ಹೋಗಿದ್ದು ನಾವು, ಹಾಗಾಗಿ ಯಾರೂ ಇರಲಿಲ್ಲ. ನನಗೆ ಒಳ್ಳೇದಾಯ್ತು ಅಂತ ನೋಡ್ಕೊಂಡ್ಬಿಟ್ಟು ಎಲ್ಲ ಅಲ್ಲಿಂದ ನೋಡಿ, ಇಲ್ಲಿಂದ ಮೆಟ್ಲು ಹತ್ಕೊಂಡು ಹೋಗ್ಬೇಕು.
ಲಕ್ಷ್ಮಿಯ ಪವಾಡ ತೋರಿಸ್ಬೇಕು ಅಂತಾನೆ ತಾಯಿ ಈ ನದಿಯಲ್ಲೇ ಸಿಕ್ಕಿರೋದು ಅಂತೆ. ನಮಗೂ ಅಷ್ಟು ಗೊತ್ತಿರಲಿಲ್ಲ, ಹಾಗಾಗಿ ನೋಡಿದ್ವಿ, ತುಂಬ ಖುಷಿ ಆಗೋಯ್ತು. ಏನಪ್ಪ ಇದು ಅಂದ್ಕೊಂಡ್ವಿ, ಸಖತ್ ಖುಷಿ ಆಗೋಯ್ತು ನಿಜವಾಗ್ಲೂ. ನದಿ ಸಖತ್ತಾಗಿದೆ, ತುಂಬ ಆಳ ಇನ್ನೂ ಇದೆ ಅಂತೆ, ತುಂಬ ದೊಡ್ಡದಾಗಿ ಇದೆ. ಹಾಗೆ ಕೆಳಗಡೆ ನೋಡಿದರೆ ಫುಲ್ ಫಿಶ್ ಇದ್ವು, ತುಂಬಾ ಫಿಶ್ ಇದ್ವು. ಹಚ್ಚ ಹಸಿರಾಗಿ ಸೂಪರಾಗಿತ್ತು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ನೋಡ್ಕೊಂಡ್ವಿ. ನೋಡ್ಕೊಂಡ್ಬಿಟ್ಟು ಮತ್ತೆ ಈ ಕಡೆ ನದಿ ಇದರಲ್ಲಿ ಹೋದ್ವಿ. ಚಾನಲ್ ಹೋಗೋ ಥರ ಹೋಗುತ್ತಲ್ವ ನೀರು ನದಿಯಿಂದ, ಅಲ್ಲಿ ಹೋದ್ವಿ. ಅಲ್ಲಿ
ನೋಡಿದ್ದಾದ ನಂತರ ಮತ್ತೆ ರಿಟರ್ನ್ ಬರಬೇಕಿತ್ತು. ರಿಟರ್ನ್ ಬರ್ತಿರ್ಬೇಕಾದ್ರೆ ಇನ್ನೇನು ಒಳಗಡೆ ಚೂರು ಹಿಂಗೆ ಬಗ್ಗಿ ನೋಡಿದ್ವಿ. ಆ ಬ್ರದರ್ ತೋರಿಸಿದ್ರು, ಅಲ್ಲಿ ಹಾವು ನೋಡಿ ಹಾವು ನೋಡಿ ಅಂತಂದ್ರು. ನಾನು ಹಾವು ನೋಡಿದೆ, ಅಬ್ಬಾ ತೆಳ್ಳಗೆ ಇತ್ತು. ಅದನ್ನು ಸ್ವಲ್ಪ ನಾನು ಝೂಮ್ ಮಾಡಿ ನೋಡಿದೆ, ಸ್ವಲ್ಪ ಹಿಡಿದೆ. ನೋಡಿ, ಇಲ್ಲಿ ಮುಂದೆ ಸ್ವಲ್ಪ ಇನ್ನೊಂಚೂರು ಮುಂದೆ ಹೋದೆ, ನನಗೆ ಅಲ್ಲಿ ಹಾವು ಕಾಣಿಸ್ತು. ಸಿಸ್ಟರ್ ಬನ್ನಿ ಬನ್ನಿ ಅಂತಂದರು. ನಾನು ಹೋದೆ, ಹಾವು ನೋಡಿದ್ವಿ. ನೋಡಿದ ನಂತರ ಫಿಶ್ ಇದೆ ಅಂದ್ಕೊಂಡೆ, ಬಟ್ ಅದು ಹಾವು ಅಂತ ಹೇಳಿದರು.
ನಾನು
ನೋಡಿ, ಇಲ್ಲಿ ಇಲ್ಲಿ ನೋಡ್ಕೊಂಡ್ವಿ. ಎಲ್ಲ ನೋಡಿದ್ದಾದ ನಂತರ ಇನ್ನೇನು ರಿಟರ್ನ್ ಹೋಗೋಣ ಅಂದ್ವಿ. ರಿಟರ್ನ್ ಹೋಗೋಕ್ಕಿಂತ ಮುಂಚೆ ಇಲ್ಲಿ ನದಿಯ ಸೌಂದರ್ಯ ಸವಿಬಹುದು ಅಂತೇಳಿ ಒಳಗಡೆ ಇದು ಮಾಡಿದ್ದಾರೆ, ವಿಶ್ರಾಂತಿ ಗೃಹ ಥರ.
ಇಲ್ಲೂ ಹೋಗಿ ಒಳಗಡೆ
ಅಲ್ಲಿಂದ ರಿಟರ್ನ್ ನಾವಿನ್ನೇನು ಮಾಡಿದ್ವಿ, ವಾಪಸ್ ಹೋಗ್ಬೇಕಲ್ವಾ, ಟೈಮ್ ಆಗೋಯ್ತು. ಫೋನ್ ಮಾಡ್ತಿದ್ರು ಪಾಪ ಬ್ರದರ್, ಅವ್ರ ಪಾಪ ಮಮ್ಮಿ ಎಲ್ಲ ಫೋನ್ ಮಾಡ್ತಿದ್ರು, ಫೋನ್ ಮೇಲೆ ಫೋನ್ ಬರ್ತಿತ್ತು. ಆದರೂ ಅವಣ್ಣ ಇನ್ನೂ ಇರೋಣ, ನೋಡಬೇಕು, ಅಲ್ಲಿ ಹೋಗಿ ಬರೋಣ ಅಂದರು. ಬೇಡ ಬ್ರದರ್,
ನೋಡಿದ್ದಾಯಿತು, ಹೋಗೋಣ ಮನೆಗೆ ಅಂಥೇಳಿ ಅಲ್ಲಿಂದ ರಿಟರ್ನ್ ಬರಬೇಕಾಗಿತ್ತು. ಆದರೆ ಈ ನದಿಯಲ್ಲಿ ಇದರಲ್ಲಿ ಒಂದು ದೀಪದ ಕಂಬ ಇದೆ ಈ ಕಡೆ ಎಲ್ಲ ರೈಟ್ಗೆ ಈ ಕಡೆ. ಆ ದೀಪದ ಕಂಬದಲ್ಲಿ ವರ್ಷಕ್ಕೊಂದ್ಸಲ ದೀಪ ಬೆಳಗ್ತಾರಂತೆ.
ಬರ್ಬೇಕಾದ್ರೆ ಲೆಫ್ಟಿಗೆ ಶ್ರೀ ವೆಂಕಟೇಶ್ವರ ದೇವಸ್ಥಾನ ಇದೆ. ಅಲ್ಲೇನು ಹೋಗ್ಲಿಲ್ಲ, ಟೈಮ್ ಆಗಿದೆ ಅಂತ ಹೇಳಿ ನಾವು ರಿಟರ್ನ್ ಬಂದ್ವಿ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ thank you so much, bye bye.